ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ಈಗ ನಮ್ಮ ಒಬ್ಬರು ಕಸ್ಟಮರ್ ತುಂಬ ದೂರದಿಂದ, ಸೊ ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಒಬ್ಬರು ಬಾಗಲಕೋಟೆಯಿಂದ ಬಂದಿದ್ದಾರೆ. ಸೊ ಹತ್ರ ಮಾತಾಡ್ಸೋಣ. ಅವರು ನಿಂಬೆ ಗಿಡಕ್ಕೋಸ್ಕರ ಬಂದಿದ್ದರು. ತುಂಬ ಅದ್ಭುತವಾಗಿರ್ತಕ್ಕಂಥ ನಿಂಬೆ ಗಿಡಗಳನ್ನ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಆಲ್ರೆಡಿ ಫ್ಲವರಿಂಗು, ಫ್ರೂಟಿಂಗು ಸೊ ಇರ್ತಕ್ಕಂಥವು ಗಿಡಗಳನ್ನೇ ಕೊಟ್ಟಿದ್ದೀವಿ. ಸೊ ಅವರು ಅವ್ರ ಹತ್ರ ಮಾತಾಡೋಣ. ಅವ್ರು ಆಲ್ರೆಡಿ ಎಲ್ಲ ನಾಲ್ಕು ಕಡೆ ವಿಚಾರಿಸ್ಕೊಂಡು ಇಲ್ಲಿ ಬಂದಿದ್ದಾರೆ ನಮ್ಮ ನರ್ಸರಿಗೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ಏನು ಹೆಸರು?
ಸರ್ ಅಬ್ದುಲ್ ರೆಹಮಾನ್ ಅಂತ.
ಅಬ್ದುಲ್ ರಹಮಾನ್ ಅಂತನಾ? ಯಾವ ಊರು ಸರ್ ನಿಮ್ಮದು?
ಸರ್ ನಮ್ಮದು ಮೂಲತಃ ಮುದ್ದೆಬ್ಯಾಳು, ಬಿಜಾಪುರ ಡಿಸ್ಟಿಕ್ಕು, ಹುಲ್ಲೂರು ಗ್ರಾಮ.
ಹಾಂ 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 ಸರ್ ಹೇಗೆ ಸಿಕ್ತು ನಿಮಗೆ? ಏನು ತೊಗೊಂಡಿದ್ದೀರಾ ಇವತ್ತು ನಮ್ಮ ಹತ್ರ ಬಂದು?
ಸರ್ ಇವತ್ತು ನಿಮ್ಮ ಹತ್ರ ಬಂದು ಕಾಗಜಿ ತೊಗೊಂಡಿದ್ದೀನಿ, ಮಾವು ತೊಗೊಂಡಿದ್ದೀನಿ, ಮತ್ತು ತೈವಾನ್ ಲೈಟ್ ಪಿಂಕ್ ಪೇರು ಗಿಡ ತೊಗೊಂಡಿದ್ದೀವಿ, ಮತ್ತು ಕಾಗಜಿ ಲಿಂಬೆ ಹಣ್ಣು ತೊಗೊಂಡಿದ್ದೀವಿ.
ಹಾಂ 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 ಗಿಡಗಳು ತೊಗೊಂಡಿದ್ದೀರಾ? ಹಾಂ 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 ಓಕೆ. ಹಾಂ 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 ಸರ್ ಹೇಗೆ ಸಿಕ್ತು ನಮ್ಮ ಕಾಂಟ್ಯಾಕ್ಟ್ ನಿಮಗೆ?
ಸರ್ ತಮ್ಮ ಕಾಂಟ್ಯಾಕ್ಟು ನನಗೆ ಯೂಟ್ಯೂಬ್ ಮುಖಾಂತರ ಸಿಕ್ತು.
ಓಕೆ.
ಮತ್ತು ಅಲ್ಲಿಂದ ಜರ್ನಿ ನಮ್ಮದು ಸ್ಟಾರ್ಟ್ ಆಯಿತು. ಹಂಗೆ ಎಲ್ಲ ನಿಮ್ಮ ವಿಡಿಯೋಸ್ನು ನೋಡ್ತಾ ಬಂದ್ವಿ.
ಹಾಂ ಹಾಂ
ನೀವು ಕೊಡೋದಷ್ಟೇ ಅಲ್ಲದೆ ಅದ್ರ ಜೊತೆ ಗೈಡೆನ್ಸ್ನು ಮಾಡ್ತಿದ್ದೀರಿ.
ಓಕೆ.
ಸೊ ಅದ್ರಗೋಸ್ಕರ ನಾವು ಇಲ್ಲಿವರೆಗೂ ಜರ್ನಿ ಮಾಡಿ ತೊಗೊಳಕ್ಕೆ ಅಂತ ಬಂದಿರೋದು.
ಹಾಂ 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 ಹೇಗನ್ನಿಸ್ತು ಸರ್ ಗಿಡಗಳು ನೋಡಿ ನೀವು? ಯಾಕಂದರೆ ಡೈರೆಕ್ಟ್ ಗಿಡ ನೋಡಿ ಆಮೇಲೆ ನೀವು ಡಿಸೈಡ್ ಮಾಡ್ತೀನಿ ಅಂತ ಬಂದಿದ್ದೀರಿ. ಸೊ ನೀವು ಗಿಡಗಳು ನೋಡ್ತಾ ಇದ್ದೀರಾ. ಸೊ ಹೇಗನ್ನಿಸ್ತು ನಿಮಗೆ ಗಿಡಗಳು?
ಸರ್ ವಂಡರಾಗಿ ಬೆಳೆದಿದ್ದಾವೆ, ಎಲ್ಲ ಸ್ಟೆಮ್ಗಳು ಎಲ್ಲನೂ ಚೆನ್ನಾಗಿ ಬೆಳೆದಿದ್ದಾವೆ, ನೋಡ್ಬೋದು.
ಹಾಂ ಹಾಂ ಮತ್ತು ಬೇರು ಚೆನ್ನಾಗಿ ಬಿಟ್ಟಿದ್ದಾವೆ. ನೀವು ಬೇರೆಲ್ಲ ನೋಡಿದ್ರೆ ಬೇರು ಚೆನ್ನಾಗಿ ಬಿಟ್ಟಿದೆ, ಗಟ್ಟಿನೂ ಇದೆ.
ಬೇರ್ನು ಚೆನ್ನಾಗಿ ಬಿಟ್ಟಿದೆ, ಸ್ಟೆಮ್ನು ಗಟ್ಟಿ ಇದೆ, ದಪ್ಪನೂ ಇದೆ, ಹಾಗೆ ಫ್ಲವರಿಂಗ್ನು ಇದೆ.
ಹೌದು. ಹಾಂ ಹಾಂ ಹೌದೌದು, ನೀವು ನೋಡ್ಬೋದು.
ಮತ್ತು ಕೆಲವೊಂದು ಗಿಡದಲ್ಲಿ ನೋಡಿದರೆ ಕಾಯಿ ಕೂಡ ಕೊಟ್ಟಿದೆ.
ಕಾಯಿ ಕೂಡ ಬಿಟ್ಟಿದೆ, ಕಾಯಿ ಕೂಡ ಬಿಟ್ಟಿದೆ. ಹೌದೌದು. ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನೋಡಿದರೆ ತಗೊಳ್ಳಿಕ್ಕೆ ಉತ್ತಮವಾದ ಸಸಿಗಳು ಅಂತ ಅನಿಸುತ್ತೆ
ಹ್ಞೂ ಹ್ಞೂ ಸರ್ ಎಲ್ಲೆಲ್ಲಿ ಹೋಗಿದ್ದೀರಿ ಬೇರೆ ಕಡೆ ನಿಮ್ಮ? ಯಾಕಂದರೆ ನೀವು ನಾರ್ತ್ ಕರ್ನಾಟಕದಲ್ಲಿ ಬಿಜಾಪುರ ಸೈಡೆಲ್ಲ ನಿಂಬೆ ಫೇಮಸ್ಸು.
ಸರ್.
ಸೊ ಅಲ್ಲಿಂದ ಇಲ್ಲಿಗೆ ಬರೋದು ಅಂದರೆ ಭಾಳ ಆಶ್ಚರ್ಯ ಆಗುತ್ತೆ.
ಹೌದು ಸರ್, ಅಲ್ಲಿ ಕ್ಲೋನಿಂಗ್ ಅಲ್ಲಿ ಕ್ಲೋನಿಂಗ್ ಮೆಥಡಲ್ಲಿ ಮಾಡ್ತಾರೆ. ಮತ್ತು ಈ ಗಿಡಗಳೆಲ್ಲ ಗಟ್ಟಿಯಿಂದ ಮಾಡಿ ಮಾಡಿರೋದು ಗುಡಿ ಗೂಟಿ ಗಿಡ ಇವೆಲ್ಲ.
ಹಾಂ ಹಾಂ ಗೂಟಿ ಗೂಟಿ ಹಾಂ ಹಾಂ ಗೂಟಿ ಗಿಡ. ಹಾಂ ಹಾಂ ಹಾಂ
ಆದರೆ ಕ್ಲೋನಿಂಗಿಗೂ ಗೂಟಿಗೂ ತುಂಬಾ ಡಿಫ್ರೆನ್ಸ್ ಇದೆ.
ಹೌದು. ನೀವು ನೋಡಿದ್ದೀರಾ ಕ್ಲೋನಿಂಗ್ ಗಿಡ ಯಾವ ಥರ ಇತ್ತಂತ?
ಕ್ಲೋನ್ ಹಾಂ ನೋಡಿ,
ತೋರಿಸಿ ಯಾವ ಥರ ಇತ್ತು ಅಂತ. ಈ ಗಿಡದಲ್ಲಿ ಎಷ್ಟಿತ್ತು ಅಂತ ತೋರಿಸಿ ಒಂಚೂರು ಕಸ್ಟಮರ್ಸ್ಗೆ.
ಕ್ಲೋನಿಂಗ್ ಕ್ಲೋನಿಂಗ್ನಲ್ಲಿ ಬಂದು
ಇದೆ ಕೆಳಕ್ಕೆ. ಹ್ಞೂ ಹ್ಞೂ
ಈ ರೀತಿ ಇರುತ್ತೆ.
ಬರೀ ಅಷ್ಟೇ ಇರುತ್ತಲ್ಲ ಅದು?
ಸೊ ಇಷ್ಟು ಇಷ್ಟು ಗಿಡ ಇಷ್ಟು ಗಿಡ ಇರುತ್ತೆ.
ಹಾಂ ಹಾಂ
ಇದು ಸಣ್ಣ ಕಡ್ಡಿ ಇರುತ್ತೆ ಅದರಲ್ಲಿ.
ಹೌದೌದು ಹೌದು.
ಬಟ್ ಇದು ಗೂಟಿ ಗಿಡದಲ್ಲಿ ನೋಡಿದರೆ ಬೇರು ಸ್ವಲ್ಪ ದಪ್ಪ ಇರುತ್ತೆ, ಚೆನ್ನಾಗಿರುತ್ತೆ ಗಿಡ.
ಹ್ಞೂ ಕಡ್ಡಿ ದಪ್ಪ ಇರುತ್ತೆ. ಹ್ಞೂ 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 ಹೌದೌದು. ಸೊ ಗೂಟಿ ಪದ್ಧತಿ ಗಿಡದಲ್ಲಿ ಯಾಕಂದರೆ ಇದು ನ್ಯಾಚುರಲ್ ಆಗಿ ತಯಾರಿಸ್ತಕ್ಕಂತಹ ವಿಧಾನ ಇದು. ಗೂಟಿ ಪದ್ಧತಿ ಏನಿದೆ ನಮ್ಮ ಪೂರ್ವಜರು ಮಾಡ್ತಿಕ್ಕ ಮಾಡ್ತಿರ್ತಕ್ಕಂಥ ವಿಧಾನ ಇದಾದರೆ ತುಂಬ ಜ ತುಂಬ ಗಿಡಗಳನ್ನ ತಯಾರ್ಸೋಕ್ಕಾಗಲ್ಲ.
ಹೌದು
ಗೂಟಿ ಗಿಡದಲ್ಲಿ ಒಂದು ಗಿಡಕ್ಕೆ ಸರಿ ಸುಮಾರು ಒಂದು ಐವತ್ತು ಗಿಡ ಮೂವತ್ತು ಗಿಡ ಇಷ್ಟೇ ತಯಾರ್ಸೋಕ್ಕಾಗೋದು.
ಹೌದು
ಬಟ್ ಕ್ಲೋನಿಂಗ್ ಅಂದರೆ ಆ ಥರ ಅಲ್ಲ. ಕ್ಲೋನಿಂಗಲ್ಲಿ ಏನಾಗುತ್ತೆ, ನೀವು ಎಷ್ಟಾರು ಕಟಿಂಗ್ಸ್ ತೊಗೊಂಡು ಅದಕ್ಕೆಲ್ಲ ಆರ್ಟಿಫಿಷಿಯಲ್ ಆಗಿ ಹಾರ್ಮೋನ್ ಹಾಕ್ಬಿಟ್ಟು ಕೃತಕವಾಗಿ ಅದನ್ನು ತಯಾರಿಸ್ತಾರೆ.
ಹಾಂ
ಸೊ ನಿಮ್ಗೆ ಅದು ಅರ್ಥ ಆಗಿದ್ರಿಂದ ನಿಮಗೆ ನೀವು ಇಲ್ಲಿ ಇದುವರೆಗೂ ಬಂದು ಇಲ್ಲಿ ನೀವು ಗೂಟಿ ಗಿಡನ ಪರ್ಚೇಸ್ ಮಾಡ್ತಾ ಇದ್ದೀರಾ.
ಹೌದು
ಅದ್ರ ತಕ್ಕನಾಗಿ ನಾವು ಒಳ್ಳೆ ಗಿಡನೇ ಕೊಟ್ಟಿದ್ದೀವಿ. ಸೊ ಎಷ್ಟು ಗಿಡ ತೊಗೊಂಡಿದ್ದೀರಾ ಸರ್ ಸುಮಾರು?
ಸರ್, ನಾವು ಟೂ ಹಂಡ್ರೆಡ್ ಗಿಡ ತೊಗೊಂಡಿದ್ದೀವಿ, ಲಿಂಬೆ ಗಿಡ ತೊಗೊಂಡಿದ್ದೀವಿ, ಮಿಕ್ಸ್ ಗಿಡನೂ ತೊಗೊಂಡಿದ್ದೀವಿ ಸರ್.
ಇನ್ನೂರು ಗಿಡ ನಿಂಬೆ ಗಿಡ ತೊಗೊಂಡಿದ್ದೀರಾ, ಆಮೇಲೆ ಮಿಕ್ಸ್ ಗಿಡ ತೊಗೊಂಡಿದ್ದೀರಾ?
ಮತ್ತು ಹಾಗೇ ನೆಕ್ಸ್ಟು ನಮ್ಮದು ತೈವಾನ್ ಲೈಟ್ ಲೈಟ್ ಪಿಂಕಿಗೂ ಆರ್ಡರ್ ಇದೆ, ಪ್ಲ್ಯಾನ್ ಇದೆ.
ಹಾಂ ಹಾಂ ಪ್ಲ್ಯಾನ್ ಇದೆ. ಹ್ಞೂ ಹ್ಞೂ ಹ್ಞೂ
ಸೊ ಸಮಯ ಸಮಯನೂ ಅಷ್ಟೊಂದಿಲ್ಲ ನಮ್ಮ ಹತ್ರ, ಬಂಡವಾಳನೂ ಅಷ್ಟೊಂದಿಲ್ಲ.
ಹಾಂ ಹಾಂ ಇರಲಿ ಇರಲಿ, ಹಂತ ಹಂತವಾಗಿ ಹೋಗ್ರಿ.
ಸೊ ಸದ್ಯ ಸದ್ಯಕ್ಕೆ ಹಂತ ಹಂತವಾಗಿ ಬೆಳೀಲಿಕ್ಕೆ ಅಂತ ಅಂತಂದ್ರೆ
ಅದಕ್ಕೆ ಅಂತಲೇ ನಾನು ನಾನು ನಿಮಗೆ ಪ್ರೈಸಲ್ಲೂ ಅಷ್ಟೇ ಎಲ್ಲ ಥರನೂ ನಿಮ್ಗೆ ಅನುಕೂಲ ಮಾಡಿದ್ದೀನಿ ನಾನು.
ಮಾಡಿದ್ದೀರಿ ಮಾಡಿದ್ದೀರಿ
ನಿಮಗೆ ಈ ಕಡೆಯಲ್ಲೂ ನಿಮಗೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಮಾರ್ತಾರೆ ಇದೇ ಗಿಡನ.
ಹೌದು.
ತುಂಬ ಕಡಿಮೆ ಕೊಟ್ಟಿದ್ದೀನಿ, ಯಾಕೆಂದರೆ ನೀವು ಅಷ್ಟು ದೂರದಿಂದ ಬಂದಿದ್ದೀರಾ, ನಿಮ್ಗೆ ವರ್ಕೌಟ್ ಆಗಬೇಕು ಅಂತಲೇ ನಾನು ತುಂಬ ಕಡಿಮೆ ಕೊಟ್ಟಿದ್ದೀನಿ. ತುಂಬ ಜನ ನಮಗೆ ಪ್ಯಾಕೆಟ್ ಯಾಕೆ ಚಿಕ್ಕದು ಮಾಡ್ತಾರೆ ಅಂದರೆ ನೋಡಿ ಸ್ನೇಹಿತರೆ, ಈ ಥರ ಇವರು ಕ್ರೇಟಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ, ನೀವು ನೋಡ್ಬೋದು. ಸೊ ಇನ್ನೂರು ಗಿಡನ ಈ ಥರ ಕ್ರೇಟಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ ಟ್ರೈನಲ್ಲಿ. ಸೊ ಈ ಥರ ನಾವು ಪ್ಯಾಕೆಟ್ ಚಿಕ್ಕದು ಯಾಕೆ ಮಾಡ್ತೀವಿ ಅನ್ನೋದಕ್ಕೆ ಹೇಳಬೇಕಾದ್ರೆ, ನಾವು ಪ್ಯಾಕೆಟ್ ಚಿಕ್ಕದು ಮಾಡೋದೇ ಈ ಕಾರಣಕ್ಕೋಸ್ಕರ. ಯಾಕೆಂದರೆ ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗಲಿ ಅಂತ. ಯಾಕೆಂದರೆ ಮಣ್ಣಿಗೂ ಯಾರಿಗೂ ಬರ ಇರಲ್ಲ, ಪ್ಯಾಕೆಟ್ಗೂ ಯಾರಿಗೂ ಬರ ಇರಲ್ಲ. ಪ್ಯಾಕೆಟ್ ಏನು ನಾಲ್ಕು ಕಣಿ ವ್ಯತ್ಯಾಸ ಆಗ್ಬೋದು, ಮಣ್ಣು ಎಷ್ಟು ಬೇಕಾದ್ರೂ ಸಿಗುತ್ತೆ. ಬಟ್ ಏನಂದರೆ ನಾಲ್ಕು ಜನ ತೊಗೊಂಡು ಹೋಗ್ತಾರೆ ಅಂದಾಗ ತೊಂದರೆ ಆಗಬಾರ್ದು ಅಂತ ಪ್ಯಾಕೆಟ್ ಸೈಜ್ ನಾವು ಚಿಕ್ಕದು ಮಾಡೋದು. ಯಾಕಂದ್ರೆ ನಾವು ಹತ್ರ ನಾವೆಲ್ಲ ಬೆಳಗ್ಗೆ ಎದ್ರೆ ಕೊಡೋದೆಲ್ಲ ರೈತರಿಗೇನೆ. ಸೊ ರೈತರಿಗೆ ಕೊಡ್ಬೇಕಾದ್ರೆ ರೈತರಿಗೆ ಟ್ರಾನ್ಸ್ಪೋರ್ಟೇಷನ್ ಅನುಕೂಲ ಆಗಬೇಕು ಅಂದರೆ ನಾವು ಖಂಡಿತವಾಗ್ಲೂ ನಾವು ಪ್ಯಾಕೆಟ್ ಸೈಜ್ ಚಿಕ್ಕದು ಮಾಡಲೇಬೇಕಾಗತ್ತೆ. ಸೊ ಈಗ ಪ್ಯಾಕೆಟ್ ಸೈಜ್ ಚಿಕ್ಕದಿರೋದ್ರಿಂದ ಅವ್ರು ಬಂದು ನಮ್ಮ ಹತ್ರ ಆರಾಮಾಗಿ ಇನ್ನೂರು ಗಿಡ ಬರೀ ಇಬ್ಬರು ಬಂದು ಬರೀ ಟ್ರೈನಲ್ಲಿ ತೊಗೊಂಡು ಹೋಗ್ತಿದ್ದಾರೆ. ಸೊ ಇದೇ ರೀತಿ ಟ್ರೈನಲ್ಲಿ ಬಂದು ಅಥವಾ ಬಸ್ಸಲ್ಲಿ ಬಂದು ಕೂಡ ತೊಗೊಂಡು ಹೋಗ್ಬೋದು. ಈ ಥರ ಕ್ರೇಟ್ ಸಿಗುತ್ತೆ. ಈ ಥರ ಕ್ರೇಟ್ ನಿಮ್ಗೆ ಗೊತ್ತಲ್ಲ, ತರಕಾರಿ ಕ್ರೇಟ್ನಲ್ಲಿ. ಸೊ ಇದೊಂದು ಹೊಸ ಪ್ರಯತ್ನ. ಸೊ ಅವರೇ ಐಡಿಯಾ ಉಪಯೋಗಿಸ್ಕೊಂಡು ಅವರೇ ತಂದಿದ್ದಾರೆ ಖುದ್ದಾಗಿ. ಸೊ ಈಗ ಸರಿ ಸುಮಾರು ಇಷ್ಟು ಗಿಡ ತೊಗೊಂಡೋಗಿದ್ದಾರೆ. ಈ ಗಿಡಗಳೆಲ್ಲ ಈಗ ಒಂದು ಕಾಯಿ ಅವ್ರ ಕೈಲಿ ಕಟ್ ಮಾಡಿಸಿ ತೋರಿಸ್ತೀನಿ ನಾನು. ಸೊ ಒಂದು ಕಟ್ ಮಾಡಿ ಇದೆಲ್ಲ ಕಿತ್ತಿರ್ತಕ್ಕಂಥ ಕಾಯಿ ನೋಡಿ, ಇದು ಇನ್ನೂ ಎಳೆಕಾಯಿ. ಸೊ ನಮ್ಮ ಕಾಗಜಿ ನಿಂಬೆಹಣ್ಣು ಮೇನ್ ಏನು, ನಾಟಿ ನಿಂಬೆಗೂ ಕಾಗಜಿ ನಿಂಬೆಗೂ ಏನು ವ್ಯತ್ಯಾಸ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ ಇವಾಗ. ಸೊ ನಿಮಗೆ ನಾರ್ಮಲ್ ನಿಂಬೆನಲ್ಲಿ ಏನಾಗುತ್ತೆ, ಮಾರ್ಕೆಟ್ ನಿಂಬೆನಲ್ಲಿ ರಸ ಬೇಗ ಫಾರ್ಮೇಷನ್ ಆಗಲ್ಲ. ಹಿಂಡಿ ಇವಾಗ ಹಿಂಡಿ ಸರ್, ಕೆಳಗೆ ಹಿಂಡಿ, ಕೆಳಗೆ ಕೆಳಮಕ್ಕೆ ಹಿಂಡಿ ನೋಡಿ ಸ್ನೇಹಿತರೆ, ಇಲ್ಲಿ ಹಿಂಡ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು ಎಷ್ಟು ಬರ್ತಾ ಇದೆ ನೋಡಿ, ಎಷ್ಟು ರಸ ಇದೆ ನೋಡಿ. ಇಷ್ಟು ಚಿಕ್ಕ ಕಾಯಿಗೆನೆ ತುಂಬ ರಸ ಇದೆ ಮತ್ತು ಫಿಲ್ ಹಸಿ ಇದೆ.
ಇನ್ನೂ ಹಸಿ ಇದೆ,
ಹೌದು, ನಿಮಗೆ ಹೇಗೆ ಅನಿಸುತ್ತೆ ನೋಡಿ ಸರ್, ಈ ಹುಳಿ ಟೇಸ್ಟ್ ಮಾಡಿ ನೋಡಿ ಒಂಚೂರು. ಏನು ಸರ್ ನಿಮ್ಮದು ಒರಿಜಿನಲ್ ನಿಮ್ಮ ಸೈಡ್ದೇನಾ ಪಕ್ಕನಾ?
ಇದೆ
ಕಾಯಲ್ಲಿ ಏನಾದ್ರು ವ್ಯತ್ಯಾಸ ಅನ್ನಿಸ್ತಿದ್ಯಾ?
ಏನಿಲ್ಲ, ಚೂರು ಹಸಿದಿದೆ, ಬಟ್ ಹಣ್ಣಾದರೆ ಹಣ್ಣಾದರೆ ಮುಗಿದೋಯ್ತು.
ಹ್ಞೂ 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 ಇನ್ನು ಎಳೆಕಾಯಿ, ಅದು ತುಂಬ ಎಳೆಕಾಯಿ. ಹ್ಞೂ ಹಣ್ಣಾದರೆ ಅದು ಒಳ್ಳೆ ರಸ ಬರುತ್ತೆ, ತುಂಬ ಚೆನ್ನಾಗಿದೆ. ಸೊ ನೋಡಿ ಸ್ನೇಹಿತರೆ, ಇದೇ ರೀತಿ ಯಾವುದೇ ರೀತಿ ಗಿಡಗಳು ಬೇಕಾದರೆ ಉತ್ತರ ಕರ್ನಾಟಕದವ್ರಿಗೆ ಒಂದು ಇನ್ಸ್ಪೈರ್ ಆಗಿ ಉತ್ತರ ಕರ್ನಾಟಕದವ್ರು ನಮ್ಮ ಕಡೆ ಬಂದು ಗಿಡಗಳು ತೊಗೊಳ್ಳಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ ಸೊ ಅಲ್ಲಿ ಬರೀ ಅಲ್ಲೇ ಬೆಂಗಳೂರು ಸೈಡವರು ದೂರ ಆಗುತ್ತೆ ಅನ್ನೋ ಒಂದು ಇದಿರುತ್ತೆ. ಸೊ ನಮ್ಗೆ ಇನ್ನೂರು ಗಿಡ ಮುನ್ನೂರು ಗಿಡ ಬೇಕು ಅಂದರೆ ಖಂಡಿತವಾಗ್ಲೂ ಬನ್ನಿ. ನಾವು ಈ ಥರ ಕ್ರೇಟ್ಗಳಲ್ಲಿ ನಾವೇ ಬೇಕಾ ಕ್ರೇಟು ವ್ಯವಸ್ಥೆ ಮಾಡ್ತೀವಿ. ಕ್ರೇಟೆಲ್ಲ ವ್ಯವಸ್ಥೆ ಮಾಡಿಬಿಟ್ಟು ನೀಟಾಗಿ ನಿಮಗೆ ಟ್ರಾನ್ಸ್ಪೋರ್ಟು ಅನುಕೂಲ ಆಗೋ ರೀತಿ ಇದೇ ರೀತಿ ಕಾಗಜಿ ನಿಂಬೆಹಣ್ಣು ಗಿಡಗಳನ್ನ ಸಪ್ಲೈ ಮಾಡಿಕೊಡ್ತೀವಿ.
ಮತ್ತು ಉತ್ತರ ಕರ್ನಾಟಕದಿಂದ ಬರೋರಿಗೆ ಎಲ್ಲರಿಗೂ ಟ್ರೈನ್ ಫೆಸಿಲಿಟಿ ಅಂಕರು ತುಂಬ ಉತ್ತಮವಾಗಿದೆ.
ಚೆನ್ನಾಗಿದೆ. ನಮ್ಮ ಬೆಂಗಳೂರು ರೂಟ್ ಇರೋದ್ರಿಂದ ಎನಿ ಟೈಮ್ ಟ್ರೈನ್ ಇದಾವೆ ನೋಡಿ.
ಬೆಂಗಳೂರು ರೂಟ್ ಇರೋದ್ರಿಂದ
ಇವಾಗ ಸ್ನೇಹಿತರೆ ಒಂದು ಹೇಳ್ಬಿಡ್ತೀನಿ, ಇವರು ನೈಟ್ ಹತ್ತಿರೋದು ಗೋಲ್ ಗುಂಬಸ್ ಗಾಡಿಗೆ.
ಸೊ ನೈಟ್ ಬಂದಿರೋದು ಇವಾಗ ಆಲ್ರೆಡಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತಕ್ಕೆ ನೆಕ್ಸ್ಟ್ ರೈಡ್ ಟ್ರೈನ್ ರೆಡಿ ಇದೆ ಇವ್ರಿಗೆ. ನಿನ್ನೆ ನೈಟ್ ಬಿಟ್ಟಿದ್ದು, ಇವತ್ತು ನೈಟ್ಗೆ ಇವ್ರು ಬಂದಿದ್ದು ಆಯಿತು, ತೊಗೊಂಡಿದ್ದು ಆಯಿತು, ಗಿಡಗಳನ್ನ ಹೋಗಿದ್ದು ಆಯಿತು. So one twenty four hours ಒಳಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಕಾಸ್ಟ್ ಎಫೆಕ್ಟಿವ್ ಆಗಿದೆ. ಇಷ್ಟು ಗಿಡ ತೊಗೊಂಡು ಹೋಗೋಕ್ಕೆ ಅವರು ಏನಾದ್ರು ಒಂದು ಗಾಡಿ ಮಾಡ್ಕೊಂಬಂದಿದ್ರೆ ಸರಿ ಸುಮಾರು ಒಂದು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಬರೀ ಬಾಡಿಗೆ ಹೋಗಿರೋದು.
ಅದು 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 ಬೇರೆನೂ ನಿನ್ನೆ ಎಸ್ಟಿಮೇಷನ್ ಮಾಡಿದ್ದೀವಿ.
ಗಾಡಿ ತೊಗೊಂಡು ಹೋಗೋಣ ಅಂತನಾ?
ಇವಾಗ ಇಷ್ಟು ಏನು ಅಗಿ ತಗೋತಿದ್ದೀವಿ, ಇದ್ರದ್ದು ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟೇ ಅಮೌಂಟು ನಮ್ಗೆ ಟ್ರಾವೆಲಿಂಗ್ ಹೋಗ್ತಾ ಇತ್ತು, ಅಷ್ಟೇ ಹೋಗ್ತಿದ್ದು.
ಹ್ಞೂ ನಿಮ್ದು ಟ್ರಾವೆಲಿಂಗ್ ಹೋಗುತ್ತೆ. ನೀವು ಇಷ್ಟು ಗಿಡ ತಗೊಂಡು ನೀವು ಬಂದು ಹೋಗಿದ್ದಕ್ಕೆ ಎಷ್ಟು ಖರ್ಚಾಗ್ತಿದೆಯೋ.
ಸೊ ನಮಗೆ ಟ್ರೈನು ಇವಾಗ ಬೆಸ್ಟ್ ಫೆಸಿಲಿಟಿ ಅಂತ ಅನ್ನಿಸ್ತಿದೆ.
ಹೌದು. ಹ್ಞೂ ಸರ್, ಹಂಗಾರೆ ನೀವು ಸಜೆಸ್ಟ್ ಮಾಡ್ತೀರಾ ಸರ್ ಯಾರಿಗಾರು ನಾಲ್ಕು ಜನಕ್ಕೆ ನಿಮ್ಮ ಸೈಡ್ ಉತ್ತರ ಕರ್ನಾಟಕದವ್ರಿಗೆ?
ಅವಶ್ಯ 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 ಮಾಡುವ.
ಹಾಂ ಸರ್. ಸರ್ ತುಂಬ thanks ಇಷ್ಟು ದೂರ ಬಂದಿದ್ದಕ್ಕೆ, ಕ್ಯಾಮ್ರಾ ಫೇಸ್ ಮಾಡಿದ್ದಕ್ಕೆಲ್ಲ ಧನ್ ಓಕೆ ಸರ್, ಓಕೆ.
Thank you ನಮಗೂ ಇಷ್ಟು ಒಳ್ಳೆ ಸಸಿಗಳು ಕೊಟ್ಟಿದ್ದಕ್ಕೆ.
ಹಿಂಗೆ ಇರಲಿ ನಮ್ಮದು ನಿಮ್ಮದು ಬಾ ಸಂಬಂಧ. ಇದೇ ಥರ ನೀವು ಬರ್ತಾ ಇರಿ, ಒಳ್ಳೆ ಗಿಡಗಳನ್ನ ನಾಲ್ಕು ಜನಕ್ಕೆ ಹೇಳಿ ನಾವು ಕೊಡ್ತಾ ಇರ್ತೀವಿ.
ಓಕೆ
ಏನೇ ತೊಂದರೆ ಆದರೂ ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಸರಿನಾ?
ಓಕೆ, ಧನ್ಯವಾದ ಸರ್.
ಧನ್ಯವಾದ ಸರ್, ಧನ್ಯವಾದ.